ಇರ್ತದೆ, ಎಪ್ಪತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರದ ಇರ್ತದೆ. ಇದು ಎಸ್ ಡಿ ಆರ್ ಎಫ್ ಹಣ ಫೈನಾನ್ಸ್ ಕಮಿಷನ್ ಅವರು ನಿಗದಿ ಮಾಡ್ತಕ್ಕಂಥದ್ದು. ನಮ್ಮ ಹತ್ರ ಒಂಬೈನೂರ ಎಂಬತ್ತ ನಾಲ್ಕು ಕೋಟಿ ಇದೆ.
ಅದನ್ನು ಪಾವತಿ
ಇನ್ನೂ ನಮಗೆ ಸುಮಾರು ಆರ್ನೂರ ಹದಿನಾಲ್ಕು ಕೋಟಿ ಬೇಕು.
ಆರುನೂರ
ಅದಕ್ಕೆ ಮೆಮೊರಾಂಡಮ್ ಅನ್ನು ಕೂಡ ಕೊಟ್ಟಿದ್ದೀವಿ. ಅದಲ್ಲದೆ ಸ್ಟೇಟು ಕೂಡ ಕೊಡ್ತಾ ಇದೆ.
ಒಂದು
ಸಾವಿರದ ತೊಂಬತ್ತು ಕೋಟಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ.
ಎಲ್ಲ ಸೇರಿ
ಖುಷ್ಕಿ ಜಮೀನಿಗೆ ಒಂದು ಹೆಕ್ಟೇರ್ಗೆ ಹದಿನೇಳು ಸಾವಿರ ರೂಪಾಯಿ ಪರಿಹಾರ ಕೊಡ್ತಕ್ಕಂಥದ್ದು. ಆಮೇಲೆ ನೀರಾವರಿ ಜಮೀನಿಗೆ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ ಒಂದು ಹೆಕ್ಟೇರ್ಗೆ ಪರಿಹಾರ ಕೊಡೋದು.
ಪರ್ ಹೆಕ್ಟೇರ್
ಅದು N D R F norms ಪ್ರಕಾರ. ನಾರಮ್ಸ್ ಪ್ರಕಾರ ಅಷ್ಟಿಲ್ಲ, ರಾಜ್ಯ ಸರ್ಕಾರವನ್ನು ಸೇರಿಸಿ ಕೊಡ್ತಾ ಇರೋದು ಹೆಚ್ಚುವರಿಯಾಗಿ.
ಅಷ್ಟೇ.
ಆಮೇಲೆ ತೋಟಗಾರಿಕೆ ಈ ಬೆಳೆಗಳಿದಾವಲ್ಲ, ಬಹುವಾರ್ಷಿಕ ತೋಟಗಾರಿಕೆ, ಪೆರೆನಿಯಲ್ ಕ್ರಾಪ್ಸ್, ಈ ಪೆರೆನಿಯಲ್ ಕ್ರಾಪ್ಸ್ಗೆ ಮೂವತ್ತೊಂದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. N D R F norms ಪ್ರಕಾರ ಕೊಡಬೇಕಾಗಿರೋದು ಮತ್ತೆ ಸ್ಟೇಟ್ ಸೇರಿಸಿ ಒಟ್ಟು ಪರಿಹಾರ ಎರಡು ಸಾವಿರದ ಎಂಟುನೂರು ಕೋಟಿ ಆಗುತ್ತೆ. ರೈತರಿಗೆ ಕೊಡ್ತಕ್ಕಂಥದ್ದು ಎರಡು ಸಾವಿರದ ಎಂಟುನೂರು ಕೋಟಿ. N D R F norms ಪ್ರಕಾರ ಕೊಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡಿದ್ದೀವಿ. ಆರ್ನೂರ ಹದಿನಾಲ್ಕು ಕೋಟಿ ಬೆಳೆ ಪರಿಹಾರಕ್ಕೆ, ಒಂದ್ ಸಾವಿರದ ಐನೂರ ಇಪ್ಪತ್ತೊಂದು ಕೋಟಿ ಇನ್ಫ್ರಾಸ್ಟ್ರಕ್ಚರ್ ಡ್ಯಾಮೇಜ್ ಆಗಿರೋದಕ್ಕೆ, ಎರಡು ಸೇರಿಸಿ ಎರಡ್ ಸಾವಿರದ ನೂರ ಮೂವತ್ತಾರು ಕೋಟಿ. ಸೊ ಇಷ್ಟು ಕೇಳಿ ಮೆಮೊರಾಂಡಮ್ ಅನ್ನು ಕೊಟ್ಟಿದ್ದೀವಿ. This is regarding crop loss.